ಮಕ್ಕಳ ಪ್ರತಿಭೆ ಮತ್ತು ಜ್ಞಾನವನ್ನ ಹೆಚ್ಚಿಸುವ ಕೆಲಸವನ್ನ ಸರ್ಕಾರಿ ಶಾಲೆಗಳು ಮಾಡುತ್ತಿವೆ. ಮಕ್ಕಳಿಗೆ ಕಲಿಕೆಯ ಜೊತೆಗೆ ವ್ಯವಹಾರ ಜ್ಞಾನವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು, ಪೋಷಕರ ಪಾತ್ರ ಬಹುಮುಖ್ಯವಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಖಾಸಗಿ ಶಾಲೆಗೆ ಹೋದ ಮಕ್ಕಳಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ ಎಂದು ತೋರಿಸುವಲ್ಲಿ ಸರ್ಕಾರಿ ಶಾಲೆಯಲ್ಲಿನ ಚಟುವಟಿಕೆಗಳು ಬಹುಮುಖ್ಯವಾಗಿ. ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ ತಮಡಿಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಇಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಾಲಾ ಶಿಕ್ಷಕರು, ಪೋಷಕರು ಮಕ್ಕಳಲ್ಲಿ ವ್ಯವಹಾರವನ್ನ ತಿಳಿಸುವ ನಿಟ್ಟಿನಲ್ಲಿ ಯಥಾವತ್ ಸಂತೆಯ ರೀತಿಯಲ್ಲೇ ವಾತಾವರಣವನ್ನ ನಿರ್ಮಿಸಿದ್ದಾರೆ. ಎಸ್ಡಿಎಂಸಿ ಸದಸ್ಯರು ಮತ್ತು ಮಕ್ಕಳ ಪೋಷಕರು ಭಾಗವಹಿಸಿ ಮಕ್ಕಳಿಗೆ ಉತ್ತೇಜನ ನೀಡಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಸುವರ್ಣಮ್ಮ, ಸಹ ಶಿಕ್ಷಕರಾದ ಯೋಗೇಶ್ ಮೂರ್ತಿ ಬಿಕೆ, ಡಿಕೆ ರಾಜಣ್ಣ, ರಾಜಶೇಖರಯ್ಯ ಹಾಗೂ ಅಡುಗೆ ಸಿಬ್ಬಂದಿಗಳು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಮೇಡಮ್, ನಿಮ್ಮ ಶಾಲೆಯಲ್ಲಿ ಇವತ್ತು ಮಕ್ಕಳ ಸಂತೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇದರ ಉದ್ದೇಶ ಏನು ಅಂತ?
ಹೌದು ಸರ್. ಇದ್ರ ಉದ್ದೇಶ ಅಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ವ್ಯವಹಾರ ಜ್ಞಾನ ಗೊತ್ತಾಗಲಿ ಅನ್ನೋ ಒಂದು ಕಾರಣದಿಂದ ಈ ದಿನ ನಾವು ಮಕ್ಕಳ ಸಂತೆ ಅಂತೇಳಿ ಮಾಡ್ತಾ ಇದ್ದೀವಿ.
ನಿಮ್ಮದು ಯಾವ ಶಾಲೆ ಬರುತ್ತೆ ಮೇಡಮ್?
ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ Kuppur cluster G H P S K Tammadihalli.
ನೀವು ಇಲ್ಲಿ ಮುಖ್ಯ ಶಿಕ್ಷ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ಜಿ ಎನ್ ಸರ್ವಾಣಮ್ಮ.
ನಿಮ್ಮ ಹೆಸರು ಮೇಡಮ್? ಇನ್ನೇನು ಮಾತಾಡೋದಿದ್ರೆ ಮಾತಾಡಿ.
ಇಲ್ಲಿ ನಾವು ಈ ದಿನ ಸಂತೆ ಮೇಳ ಅಂತೇಳಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಪೋಷಕರು ಮತ್ತು ಗ್ರಾಮಸ್ಥರು ಎಲ್ಲರೂ ಸಹ ನಮಗೆ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ನೀವು ಮಾಡಲೇಬೇಕು ಅಂತ ಹೇಳಿದಾಗ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸುಮ್ಮ.
ಇದು ಹಾಂ.
ಬನ್ನಿ ಬನ್ನಿ, ಮ್ಯಾಜಿಕ್ ಆಟ, ಮ್ಯಾಜಿಕ್ ಆಟ. ಬರ್ರಿ ಬರ್ರಿ, ಆಚೆ ಮ್ಯಾಜಿಕ್ ಆಟ, ಮ್ಯಾಜಿಕ್ ಆಟ. ಬರ್ರಿ ಬರ್ರಿ, ಮ್ಯಾಜಿಕ್ ಆಟ, ಮ್ಯಾಜಿಕ್ ಆಟ. ಬರ್ರಿ ಬರ್ರಿ, ಮ್ಯಾಜಿಕ್ ಆಟ, ಮ್ಯಾಜಿಕ್ ಆಟ.
ಹೋಗ್ತಾ ಇರ್ಬೇಕು. ಹತ್ತು ರೂಪಾಯಿಗೆ ಎರಡು, ಹತ್ತು ರೂಪಾಯಿಗೆ ಎರಡು ಅಂತ.
ಕೂಗಮ್ಮ, ಅದೇನೇ ಕೂಗ್ತೀಯಾ?
ಸೊಪ್ಪು, ದಂಟಿನ ಸೊಪ್ಪು.
ಹ್ಞೂ.
ಹತ್ತು ರೂಪಾಯಿಗೆ ಎರಡು.
ತರಕಾರಿ, ತರಕಾರಿ, ಫ್ರೆಶ್ ತರಕಾರಿ.
Very good.
ಬನ್ನಿ ತಗೊಳ್ಳಿ ತರಕಾರಿನ. ಸೊಪ್ಪು ಸೊಪ್ಪು, ದಂಟಿನ ಸೊಪ್ಪು, ಬನ್ನಿ ಬನ್ನಿ ತಗೊಳ್ಳಿ. ಬನ್ನಿ ಬನ್ನಿ ತಗೊಳ್ಳಿ, ಫ್ರೆಶ್ ಫ್ರೆಶ್.